ಆದರ್ಶ ದಂಪತಿ ಕಾರ್ಯಕ್ರಮದ ಮೂಲಕ ನಾಡಿನ ಜನತೆಯ ಮನೆ ಮಾತಾದ ಖ್ಯಾತ ನಟ ನಿರ್ಮಾಪಕ ಶ್ರೀನಾಥ್ ಗೋಕರ್ಣ ಪುಣ್ಯಾಶ್ರಮದಲ್ಲಿ ವಿವಿಧ ದೈವಿಕ ಕೈಂಕರ್ಯಗಳನ್ನು ನೆರವೇರಿಸಿದರು.
ಶಿವ ಓಂಕಾರ ಹರಿ ಹರ ಶಿವ ಓಂಕಾರ ಬ್ರಹ್ಮ ವಿಷ್ಣು ಸದಾ ಶಿವ ಬ್ರಹ್ಮ ವಿಷ್ಣು ಸದಾ ಶಿವ.
ಮಹಾಬಲೇಶ್ವರ ದೇವಾಲಯದ ಅನುವಂಶೀಯ ಅರ್ಚಕ ರಾಜಗೋಪಾಲ್ ಅಡಿ ಗುರೂಜಿ ನೇತೃತ್ವದಲ್ಲಿ ಗಣಪತಿ ಮೂಲಮಂತ್ರ ಜಪ, ಹೋಮ, ಶನಿಶಾಂತಿ, ಮೃತ್ಯುಂಜಯ ಜಪ ಸೇರಿದಂತೆ ಈ ವೇಳೆ ಪತ್ನಿ ಗೀತಾ, ಮಗ ರೋಹಿತ್, ಸೊಸೆ ಮಂಗಲ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ನಟ ಶ್ರೀನಾಥ್ ಪೂಜಾ ಕೈಂಕರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಪ್ರತಿ ವರ್ಷ ರಾಜಗುರೂಜಿ ನೇತೃತ್ವದಲ್ಲಿ ದೈವಿಕ ಕಾರ್ಯಕ್ರಮ ಮಾಡಿಸುವುದಾಗಿ ತಿಳಿಸಿದರು. ಆತ ಜೀವಗಟ್ಟಿಯಿದ್ದಾಗ ಕೂಲಿ ನಾಲಿ ಮಾಡಿ ಜೀವನ ಮಾಡುತ್ತಾ ವಾಸಿಸಲು ಒಂದು ಜೋಪಡಿ ಕಟ್ಟಿಕೊಂಡಿದ್ದ. ವಯಸ್ಸಾದಂತೆ ದುಡಿಯುವ ಶಕ್ತಿ ಕುಂದಿತ್ತು. ಇತ್ತ ಮನೆಯು ಶಿಥಿಲಗೊಂಡು ಬೀಳುವ ಸ್ಥಿತಿಯಲ್ಲಿದ್ದು, ಇತ್ತ ದುರಸ್ತಿಗೊಳಿಸಬೇಕೆಂದ್ರೆ ಕೈಯಲ್ಲಿ ಹಣವಿಲ್ಲ, ಸರ್ಕಾರಿ ಸೌಲಭ್ಯವೂ ಇಲ್ಲ. ನಿತ್ಯ ಆತಂಕದಲ್ಲಿ ಬದುಕು. ಇದು ಕುಮಟಾ ತದಡಿಯ ಸಾಣಿಕಟ್ಟಾದ ಬಳಿ ವೃದ್ಧನೋರ್ವನ ಕಣ್ಣೀರ ಕಥೆ. ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಣಿಕಟ್ಟ ನಿವಾಸಿ ಎಪ್ಪತ್ತು ವರ್ಷದ ವೆಂಕಟರಮಣ್ ಮುಕ್ರಿ ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದು, ಮೂರು ದಶಕಗಳ ಸ್ವಂತ ಜಾಗದಲ್ಲಿ ಚಿಕ್ಕ ಮನೆಯಿದೆ. ನಂತರ ಜೀವನದಲ್ಲಿ ವಿವಿಧ ಘಟನೆಗಳು ನಡೆದು ಬದುಕು ಮತ್ತಷ್ಟು ದುಸ್ತರಗೊಳಿಸಿತ್ತು. ಆದ್ರೂ ಕೂಲಿ ಮಾಡಿ ಬದುಕುತ್ತಿದ್ದ. ಕಳೆದ ಹಲವು ವರ್ಷಗಳಿಂದ ಮನೆ ಹಾಳಾಗುತ್ತಾ ಬಂದಿದ್ದು, ಈಗ ಸಂಪೂರ್ಣ ಕುಸಿಯುವ ಸ್ಥಿತಿ ತಲುಪಿದ್ದು, ಇದರಲ್ಲಿ ವಾಸಿಸುತ್ತಿದ್ದು ಯಾವ ಸಮಯದಲ್ಲಾದರೂ ಕುಸಿದು ಬೀಳುವ ಅಪಾಯವಿದೆ. ನಿತ್ಯ ತುತ್ತು ಅನ್ನಕ್ಕೂ ಪರದಾಡಬೇಕಿದ್ದು, ಮನೆಯನ್ನ ದುರಸ್ತಿಗೊಳಿಸುವುದೇ ದೊಡ್ಡ ಚಿಂತೆಯಾಗಿದೆ. ಮೊನ್ನೆಯ ಮಳೆಗೆ ಚಾವಣಿಯ ಪಕಾಸ್ ಬಿದ್ದು ಆತನಿಗೆ ಪೆಟ್ಟಾಗಿದ್ದು, ಮಳೆಯ ಆರ್ಭಟಕ್ಕೆ ಏನಾದರೂ ಅವಘಡ ಸಂಭವಿಸಿ ಜೀವಹಾನಿಯಾಗುವ ಆತಂಕವಿದೆ. ವೆಂಕಟರಮಣ್ ಮಂಕಾಳಿ ಮುಕ್ರಿ ಅವಿವಾಹಿತನಾಗಿದ್ದು, ಇವರ ಸಹೋದರಿಯ ಮೊಮ್ಮಗಳ ಜೊತೆ ವಾಸವಾಗಿದ್ದಾನೆ. ಆಕೆ ಮಾಡುತ್ತಿರುವ ಕೂಲಿ ಕೆಲಸ ಸದ್ಯ ಜೀವನಕ್ಕೆ ಆಧಾರವಾಗಿದೆ. ಸೋದರಿ, ಪತ್ನಿ ಮತ್ತು ಮಗ, ಸೊಸೆ ಸಹ ಮೃತರಾಗಿದ್ದಾರೆ. ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಣಿಕಟ್ಟ ತಲಗೇರಿಯಲ್ಲಿ ಹಲವು ಮನೆಗಳಿದ್ದು ಕೆಲವು ಮನೆಗಳಿಗೆ ಮಾತ್ರ ಸರ್ಕಾರಿ ಸೌಲಭ್ಯವನ್ನ ನೀಡಿದ್ದು ಇವರ ಮನೆ ಮಾತ್ರ ನಿರ್ಲಕ್ಷ್ಯ ಮಾಡಿದ್ದಾರೆ. ಹೀಗಾಗಿ ತಾರತಮ್ಯ ಮಾಡದೆ ಸೌಲಭ್ಯ ಒದಗಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಮನೆಯ ಪಕ್ಕದಲ್ಲಿ ಇವರೇ ತೋಡಿಕೊಂಡ ಚಿಕ್ಕ ಹೊಂಡದಲ್ಲಿ ನೀರು ಇದ್ದು ಅದು ಹೊಲಸಾಗಿದೆ. ಆದರೆ ಅದನ್ನೇ ನಿತ್ಯ ಉಪಯೋಗಿಸುತ್ತೇನೆ ಎಂದು ಹೇಳುತ್ತಿದ್ದು ಗ್ರಾಮ ಪಂಚಾಯತ್ದಿಂದ ಶುದ್ಧ ಕುಡಿಯುವ ನೀರಿನ ಪೂರೈಕೆಯೂ ಆಗಿಲ್ಲ.
ಮನೆ ಸಲುವಾಗಿ ಮೊಮ್ಮಗಳು ನಾನೇ ಸಾಕೊಳ್ತಿದ್ದೆ. ಈಗ ಮಾಡುವುದು ಯಾರೂ ಇಲ್ಲ, ಈಗ ನನ್ನ ಹತ್ರ ಏನೂ ಸಾಧ್ಯ ಇಲ್ಲ ಮಾಡಲಿಕ್ಕೆ. ನಿಮ್ಮ ಪಂಚಾಯತಿಯಿಂದ ನೀವು ಸಹಾಯ ಮಾಡಿ. ಮತ್ತು ನನ್ನ ಹಗಲು ಮನೆ ಮನೆ ಬಿತ್ತು ಪಕಾಸಿ ಏನು ಮಾಡಬೇಕಂತ ಗೊತ್ತಾಗುವುದಿಲ್ಲ. ಮನೆ ಕಂಡಿದ್ದೆ, ಮನೆ ಬಿತ್ತು ಹಗಲು ಮನೆ. ನನ್ನ ಹತ್ರ ಏನಾಗುವುದಿಲ್ಲ ಮಾಡಲಿಕ್ಕೆ, ನೀವು ಸಹಾಯ ಮಾಡಬೇಕು.
ಇನ್ನು ಸಾಹಿತ್ಯ ಪರಿಷತ್ ಎನ್ನುವುದು ಸಾಹಿತಿಗಳ ವೇದಿಕೆಯಾಗಿರದೆ ರಾಜಕೀಯ ವ್ಯವಹಾರ, ಆಮಿಷ ಮುಂತಾದವುಗಳ ಆಗರವಾಗಿ ಬದಲಾಗಿದೆ ಎಂದು ಕಸಾಪ ಅಧ್ಯಕ್ಷ ಸ್ಥಾನದ ಸ್ಪರ್ಧಿ ಶಾರದಾ ಭಟ್ ಬೇಸರವನ್ನ ವ್ಯಕ್ತಪಡಿಸಿದರು. ಕುಮಟಾಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಹಿತ್ಯ ಪರಿಷತ್ತು ಎನ್ನುವುದು ಸಾಹಿತಿಗಳಿಗೆ ಸೀಮಿತವಾಗಿ ಅವರಿಗೆ ಗೌರವ ನೀಡುವಂತಹ ವೇದಿಕೆ ಆಗಬೇಕೇ ಹೊರತು ಕೆಟ್ಟ ರಾಜಕೀಯ ನುಸುಳಬಾರದು. ಎಷ್ಟೇ ಲಕ್ಷ ಖರ್ಚಾದ್ರೂ ಶಾರದಾ ಭಟ್ರನ್ನ ಸೋಲಿಸುತ್ತೇನೆ ಎನ್ನುವವರು ಇದ್ದಾರೆ ಎಂದು ಮುಗುಳುನಗೆ ಬೀರಿದ್ರು. ನಾನು ಪ್ರಚಾರಕ್ಕಾಗಿ ವಿನಾಕಾರಣ ಹಣ ಖರ್ಚು ಮಾಡಿಲ್ಲ. ವಿವಿಧ ಆಮಿಷವೊಡ್ಡಿ ರಾಜಕೀಯ ಮಾಡೋದು ನನಗೆ ತಿಳಿದಿಲ್ಲ. ವ್ಯವಸ್ಥೆ ಬದಲಾವಣೆಗೆ ಮತ್ತು ಜಿಲ್ಲೆಯ ಸಾಹಿತ್ಯ ಪರಿಷತ್ಗೆ ಪ್ರಾಮಾಣಿಕ ಸೇವೆ ಮಾಡುವ ಉದ್ದೇಶ ನನ್ನದು ಎಂದು ಹೇಳಿದ್ರು. ಇಲ್ಲಿಯವರೆಗೂ ಜನರ ಸೇವೆ ಮಾಡಿಕೊಂಡು ಬಂದಿದ್ದು ಮುಂದುವರಿಸಿಕೊಂಡು ಹೋಗುವ ಆಕಾಂಕ್ಷೆ ಹೊಂದಿದ್ದೇನೆ. ಸಾಹಿತ್ಯ ಕ್ಷೇತ್ರದಲ್ಲಿ ಇರುವವರಿಗೋಸ್ಕರ ಕೆಲಸ ಮಾಡಬೇಕೆಂಬ ತುಡಿತ ಹೊಂದಿದ್ದೇನೆ. ಮಹಿಳಾ ಸಾಹಿತಿಗಳು ಎಲೆಮರೆಯ ಕಾಯಿಯಂತೆ ಇದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಗೂ ಸಮಾನ ಸ್ಥಾನಮಾನ ದೊರಕಿಸಿಕೊಡುವ ಇಚ್ಛಾಶಕ್ತಿ ನನ್ನದಾಗಿದೆ ಎಂದು ತಿಳಿಸಿದರು.
ಟ್ರಾನ್ಸ್ಫರ್ ಬರ್ಲಿಕ್ಕೆ ಆಗ್ತದೆ. ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಒಂದು ನಿಯಮವನ್ನ ನಾವು ಕಂಡು ಹಿಡ್ಕೊಂಡು ಹೇಳಿದ್ರೆ ಅವರು ಮಾಡ್ಕೊಳ್ತಾರಲ್ಲ ಪಾಪ. ಒಂದು ಆಸೆ ಇರ್ತದೆ ಜನರಿಗೆ, ನಾವು ವೋಟ್ ಮಾಡ್ಬೇಕು ಅಂತೇಳಿ. ಅದಕ್ಕೆ ಅವಕಾಶ ಬಹಳ ಕಡಿಮೆ ಇದೆ, ಬಹಳ ತೊಂದರೆ ಇದೆ. ಅದನ್ನ ಸರಿಪಡಿಸ್ಬೇಕು ಅನ್ನುವಂಥ ಗುರಿ ನಂದು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Ganesh Agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.